ಒಂದು ವಿಷಯವನ್ನು ಯಾವತ್ತೂ ನೆನಪಿಟ್ಟುಕೊಳ್ಳಿ, ಬೆಳಕು ಪ್ರತಿಫಲಿಸಿದ ನಂತರ ಅದು ಒಟ್ಟು ಸೇರಿದರೆ, ಅಂದರೆ ಒಮ್ಮುಖವಾದರೆ ಅಲ್ಲಿ ಏನಾಗ್ತದೆ, ಪ್ರತಿಬಿಂಬ ಉಂಟಾಗ್ತದಲ್ಲ, ಆ ಪ್ರತಿಬಿಂಬ ಸತ್ಯ ಪ್ರತಿಬಿಂಬ ಆಗಿರ್ತದೆ. ಅದು ತಲೆ ಕೆಳಗಾಗಿರ್ತದೆ ಮತ್ತು ನೀವು ಪರದೆಯ ಮೇಲೆ ಅದನ್ನು ಹಿಡಿಬೋದು. ಆ ಪ್ರತಿಬಿಂಬವನ್ನು ಪರದೆಯ ಮೇಲೆ ಹಿಡಿಯಬಹುದಾಗಿದ್ದರೆ, ಅದು ತಲೆ ಕೆಳಗಾಗಿದ್ದರೆ ಅದನ್ನು ನಾವು ಸತ್ಯ ಪ್ರತಿಬಿಂಬ ಅಂತ ಕರೆಯೋದು. ಆದರೆ ಮಿಥ್ಯಾ ಪ್ರತಿಬಿಂಬ ಅಂದರೆ ಇದರಲ್ಲಿ ಬೆಳಕಿನ ಕಿರಣಗಳು ಒಟ್ಟು ಸೇರುವುದಿಲ್ಲ, ಅದನ್ನು ನಾವು ವೃದ್ಧಿಸಿ ಒಟ್ಟು ಸೇರುವ ಹಾಗೆ ಮಾಡಲಿಕ್ಕೆ ಆದರೆ ಅಲ್ಲಿ ಪ್ರತಿಬಿಂಬ ಸಿಕ್ಕಿದರೆ ಆಗ ಅದು ಮಿಥ್ಯಾ ಪ್ರತಿಬಿಂಬ ಮತ್ತು ಆ ಪ್ರತಿಬಿಂಬ ತಲೆ ನೇರವಾಗಿಯೇ ಇರುವಂಥದ್ದು, ಅಂದರೆ ನೆಟ್ಟಗಿರುವ ಪ್ರತಿಬಿಂಬವೇ ಸಿಗ್ತದೆ. ಪೀನ ದರ್ಪಣ ಯಾವಾಗಲೂ ನಿಮಗೆ ಮಿಥ್ಯಾ ಪ್ರತಿಬಿಂಬವನ್ನು ಕೊಡ್ತದೆ. ಯಾಕೆ ಅಂತ ಒಂದು ಪ್ರಶ್ನೆ ಇದೆಯಲ್ಲ, ಅದರಲ್ಲಿ ಯಾವತ್ತೂ ಕಿರಣಗಳು ಒಮ್ಮುಖ ಆಗುವುದೇ ಇಲ್ಲ, ಎಲ್ಲ ಕಿರಣಗಳು ವಿಮುಖವಾಗಿರ್ತದೆ, ಅದು ಒಟ್ಟು ಸೇರುವಂಥದ್ದಲ್ಲ. ಹಾಗಾಗಿ ಅಲ್ಲಿ ಯಾವಾಗಲೂ ಮಿಥ್ಯಾ ಪ್ರತಿಬಿಂಬವೇ ಉಂಟಾಗ್ತದೆ, ಸತ್ಯ ಪ್ರತಿಬಿಂಬ ಉಂಟಾಗುವುದಿಲ್ಲ. ಅಲ್ಲಿ ಕಿರಣವನ್ನು ವೃದ್ಧಿಸಿ ಅನಂತರ ನಮಗೆ ಸಿಗುವಂತಹ ಪ್ರತಿಬಿಂಬ ಅದು. ಹಾಗಾಗಿ ಅದು ಮಿಥ್ಯಾ ಪ್ರತಿಬಿಂಬ, ನೆನಪಿಟ್ಕೊಳ್ಳಿ.